ಚುನಾವಣೆಯಲ್ಲಿ ಕೊಟ್ಟ ಭರವಸೆಯನ್ನ ಈಡೇರಿಸಿದ್ದಾರೆ ಶಾಸಕ ಜನಾರ್ದನ್ ರೆಡ್ಡಿ. ಕೊಟ್ಟ ಮಾತಿನಂತೆ ಕಚೇರಿಯನ್ನ ಪ್ರಾರಂಭ ಮಾಡಿದ್ದಾರೆ ಶಾಸಕ ಜನಾರ್ದನ್ ರೆಡ್ಡಿ. ಪ್ರತಿ ಹೋಬಳಿಯಲ್ಲೂ ಶಾಸಕರ ಸಂಪರ್ಕ ಕಚೇರಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರು. ಶಾಸಕರ ಸಂಪರ್ಕ ಕಚೇರಿಯನ್ನ ಉದ್ಘಾಟಿಸಿದ್ದಾರೆ ಶಾಸಕ ಜನಾರ್ದನ್ ರೆಡ್ಡಿ. ಸ್ವಂತ ಖರ್ಚಿನಲ್ಲಿ ಶಾಸಕರ ಸಂಪರ್ಕ ಕಚೇರಿಯ ನಿರ್ಮಾಣ ಮಾಡಲಾಗಿದೆ. ಜನಾರ್ದನ್ ರೆಡ್ಡಿಗೆ ಮಾಜಿ ಸಂಸದ ಶಿವರಾಮೇಗೌಡ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಕೂಡ ಈ ಸಂದರ್ಭದಲ್ಲಿ ಸಾಥ್ ನೀಡಿದರು. ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ವೆಂಕಟಗಿರಿ ಗ್ರಾಮದಲ್ಲಿ ಉದ್ಘಾಟನೆ ಮಾಡಲಾಯಿತು. ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ರು, ಈ ಮೂಲಕ ಅದನ್ನ ನೆರವೇರಿಸಿದ್ದಾರೆ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ.
ಅವ್ನು ಮೇಂಟೈನ್ ಮಾಡಕ್ಕೆ ಆಗಲಾರ್ದಂಗೆ ಆಗ್ಬಾರ್ದು ಅಂತ. ಪ್ರಚಾರ ಪ್ರಚಾರ ಕಡಿಮೆ. ನಾವೇನಂತ ಲಿಸ್ಟ್ ಮತ್ತೆ ಪ್ರವಾಸೋದ್ಯಮ ದೃಷ್ಟಿಯಿಂದ ಆ, ನಮ್ಮ ಕುಮಾರ
ಹೇಮಕೂಟದಾಗ ಮೇಲೆ ಒಂದು ದೇವಸ್ಥಾನ ಐತೆ, ಯಾರು ಹೋಗಿಲ್ಲ.
ಅದು ಟೂರಿಸ್ಟ್ ಪ್ರವಾಸಿಗರಿಗೆ ಬರ್ತದೆ. ಮತ್ತೆ ಈ ಟೆಂಪಲ್ ಹಿಸ್ಟ್ರಿ ಬಹಳ ಚೆನ್ನಾಗಿದೆ.
ಪುಣ್ಯ ಪುಣ್ಯಕ್ಷೇತ್ರ ಬೇರೆ, ಪ್ರವಾಸ.
ಆ, ಒಳ್ಳೆ ಅದ್ಭುತವಾದ ಹಿಸ್ಟ್ರಿ. ಇದನ್ನ ನಾವು ಕಂಪ್ಲೀಟ್ ಪಾಂಪ್ಲೆಟ್ ಬ್ರೋಚರ್ ತಿರುಪತಿಗೆ ಹೋಗ್ತಾ ಇರ್ತಾರೆ. ತಿರುಪತಿಗೆ ಹೋದವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.